Hi friends, ಇವತ್ತು ನಾನು ನಮ್ಮ ಅಜ್ಜಿ ಮನೆಗೆ ಬೆಂಗಳೂರಿಂದ ಬಂದ್ಬಿಟ್ಟಿದ್ದೀನಿ. ಹೆಂಗೆ ಅಂತಂದರೆ, ಈಗ ನಾಳೆ ನಮ್ಮನೆ ಇನಾಗ್ರೇಷನ್ ಇದೆ, ಅದಕ್ಕೋಸ್ಕರ ಇವಾಗ ನಾವು ಏನು ಮಾಡ್ತೀವಿ ಅಂತಂದರೆ, ಸೊ ನಮ್ಮನೆ ಎಲ್ಲಿರೋದು ಅಂತ ಬೆಳಗ್ಗೆ ಹೊತ್ತು ಮನೆ ಹತ್ರ ಹೋದಾಗ ತೋರಿಸ್ತೀನಲ್ವಾ, ಆ ಮನೆ ಹತ್ರದಿಂದ ಅಲ್ಲದೆ ದೂರದಿಂದ ಹೆಂಗಿದೆ ಅಂತ ನೋಡಿರಿ. ಅಲ್ಲಿದೆ ನಮ್ಮ ಮನೆ, ಎಲ್ಲಿದೆ ನಿಮ್ಮ ಮನೆ ಅಂತ ನೋಡಿ. ಹಂಗೆ ಈಗ ಬೆಟ್ಟದಿಂದ ಸೂರ್ಯ ಮುಳುಗ್ತಾ ಇರೋದ್ರಿಂದ ಎಲ್ಲ ಯೆಲ್ಲೋ ಕಲರ್ ಯೆಲ್ಲೋ ಕಲರ್ ಎಷ್ಟು ಚೆನ್ನಾಗಿ ಆರೆಂಜ್ ಕಲರ್ ಕಾಣಿಸ್ತಾ ಐತೆ. ಈ ಬೆಟ್ಟ ಈ ಬೆಟ್ಟದ ತಪ್ಪಲಲ್ಲಿದೆ ನೋಡಿ, ಇಲ್ಲಿಂದ ಇಲ್ಲಿ ಗಂಟ ಯಾವುದೇ ಇದಿಲ್ಲ. ಸೊ ಇದೇ ರೋಡು, ಒಳಗಡೆ ಇಂಟೀರಿಯರ್ ರೋಡ್ ಆಗಿರೋದ್ರಿಂದ, ಈ ರೋಡ್ ಇರೋದ್ರಿಂದ ಸೊ ಇಲ್ಲಿ ನೋಡಿ, ಇದೇ ನಮಗೆ ಆಫ್ ರೋಡ್ ಡ್ರೈವಿಂಗ್ ಅಂತ ಆಗುತ್ತೆ. ಇಲ್ಲಿಂದ ಹೋಗ್ಬೇಕು ಒಳಗಡೆಯಿಂದ. ನಮ್ಮನೆ ಇನಾಗ್ರೇಷನ್ ಇರೋ, ಸೊ ಏನೇನೋ ತೊಗೊಂಡೋಗ್ತಾ ಇದ್ದಾರೆ. ಇಲ್ಲಿ ನೋಡಿ, ನಾನು ಹೇಳಿದ್ನಲ್ಲ, ಇಲ್ಲಿ ಒಂದು ಹಳ್ಳ ಥರ ಬರುತ್ತೆ, ಇದು ಹಳ್ಳ. ಇಲ್ಲೊಂದು ಮನೆ ಇದೆ, ಇದು ಸುಮ್ಮನೆ ಆದರು ಮಿಷಿನ್ ಮನೆ ಥರ ಕಟ್ಕೊಂಡಿದ್ದಾರೆ, ಗದ್ದೆ ಎಲ್ಲ ಇದೆಲ್ಲ, ಅದಕ್ಕೋಸ್ಕರ ಇಲ್ಲೆಲ್ಲ ಮೀನು ಹಿಡಿತಾ ಇದ್ವಿ ನಾವು. ಆದರೆ ಇದು ಈಗ ಮಳೆ ಬಂದಿರೋದ್ರಿಂದ ಇಲ್ಲಿ ಬಂದಿದೆ ಮಳೆ ನೀರು. ಬೆಟ್ಟ ನೋಡಿ, ಬೆಟ್ಟದ ಪಕ್ಕನೇ ಇದೆ ನಮ್ಮ ಮನೆ. ಇವ್ರು ಯಾರು ವಾಸವಾಗಿಲ್ಲ ಇಲ್ಲಿ, ಇದು ಜಸ್ಟ್ ಮಿಷಿನ್ ಮನೆ ಅಷ್ಟೇ ಇದು. ನಾನು ಬೆಂಗಳೂರಿಂದ ಆಫ್ ರೋಡಲ್ಲಿ ಜಸ್ಟು ಎಷ್ಟು ಗೊತ್ತಾ, ಒನ್ ಅವರ್ ಆಯಿತು ನಾನು ಅಲ್ಲಿ ಬಿಟ್ಟಿದ್ದಕ್ಕೆ. ಇವಾಗ ಬಂದು ರೀಚ್ ಆಗಿದ್ದೀನಿ ಸದ್ಯಕ್ಕೆ. ಹೆಂಗಿದೆ ಅಂತ ತೋರ್ಸೋಣ ಬನ್ನಿ. Friends, very good evening.
ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯು ಆರೋಗ್ಯಾದಿ ಸಕಲ ಐಶ್ವರ್ಯ ಸಿದ್ಧ್ಯರ್ಥಂ ಚ ನವನವ ದುರಿತ ತಾಪತ್ರಯ ನಿವಾರಣ ಪೂರ್ವಕ ಆಗಾಮಿ ಸಂಚಿತ ಸೂಚಿತ ದುಃಖ ಅರಿಷ್ಟ ನಿವಾರಣ ಪೂರ್ವಕ ಆದಿಭೌತಿಕ ಆದಿದೈವಿಕ ಆರ್ಧ ತ್ರಿವಿಧ ತಾಪತ್ರಯ ನಿವಾರಣ ಪೂರ್ವಕ ಅಲಕ್ಷ್ಮಿ ನಾಶನ ಋಣಾಪಕರಣ ನಷ್ಟದ್ರವ್ಯ ಪ್ರಾಪ್ತಿ ಸಿದ್ಧ್ಯರ್ಥಂ ಅಖಂಡ ಪ್ರಾಪ್ತಿದ್ವಾರ ಅಷ್ಟಲಕ್ಷ್ಮಿ ಅನುಗ್ರಹ ಪ್ರಸಾದ ಸಿದ್ಧ್ಯರ್ಥಂ ಮಮ ಗೃಹೇ ಸಕಲ ವಾಸ್ತುದೋಷ ಗ್ರಹದೋಷ ಸರ್ಪದೋಷ ಸರ್ವದೋಷ ನಿವಾರಣ ಪೂರ್ವಕ ಮಮ ದಿನನಿತ್ಯ ವ್ಯಾಪಾರ ಉದ್ಯೋಗ ವ್ಯವಹಾರ ಕೃಷಿ ವ್ಯವಸಾದಿ ಸರ್ವಸ್ಥಾನೆ ದಿನೇ ದಿನೇ ಅಭಿವೃದ್ಧ್ಯರ್ಥಂ ಸ್ವಯಾರ್ಜಿತ ಪಿತ್ರಾರ್ಜಿತ ಸಂಪತ್ತು ಪ್ರಾಪ್ತಿಪೂರ್ವಕ ಧನ ಕನಕಾದಿ ವಸ್ತು ವಾಹನ ಪಶು ಭೂಮಿ ಪ್ರಾಪ್ತ್ಯರ್ಥಂ ಜೀವನ ಪರ್ಯಂತ ಸರ್ವ ಅಜ್ಞಾನ ಅಂಧಕಾರ ನಿವಾರಣ ಪೂರ್ವಕ ಪರಿಪೂರ್ಣ ಜ್ಞಾನ ಸುಬುದ್ಧಿ ಪ್ರಾಪ್ತ್ಯರ್ಥಂ ಶ್ರೀ ಶಾರದಾದೇವಿ ಶ್ರೀರಕ್ಷಾ ಸದಾಕಾಲ ವಿದ್ಯಾ ಬುದ್ಧಿ ಜ್ಞಾನ ಉನ್ನತ ವ್ಯಾಸಂಗ ಸಂಪೂರ್ಣ ಸಹಕಾರ ಪ್ರಾಪ್ತಿಪೂರ್ವಕ ಸರ್ವಕಾರ್ಯ ಜಯ ಸಿದ್ಧ್ಯರ್ಥಂ ಇಹ ಜನ್ಮನಿ ಜನ್ಮಾಂತರೇಷು ಗೋಹತ್ಯ ಭ್ರೂಣಹತ್ಯ ನಾಗಹತ್ಯ ಸ್ತ್ರೀಹತ್ಯ ಬ್ರಹ್ಮದೋಷ ನಿವಾರಣಾರ್ಥಂ ಬಿಲ್ವ ಅಶ್ವತ್ಥ ತುಳಸಿ ಔದುಂಬರಾದಿ ವಿವಿಧ ಪುಣ್ಯತಮ ವೃಕ್ಷಛೇದನ ದೇವಾಲಯ ನಾಶ ವಲ್ಮಿಕ ಛೇದನ ದೇವ ಬ್ರಾಹ್ಮಣ ಧನಾಪಹರಣ ಕ್ರಯ ವಿಕ್ರಯ ಲೋಪಕರಣ ಪರಸ್ತ್ರೀಗಮನ ಅಸೂಯ ಚಿಂತನ ಸರ್ಪ ಕಾಕ ಕಲಹ ದರ್ಶನ ದೋಷ ನಿವಾರಣ ಪೂರ್ವಕ ಪೂರ್ವಜನ್ಮಸ್ಯ ಇಹ ಜನ್ಮಸ್ಯ ದೇವತಾ ಶಾಪ ಗುರುಶಾಪ ಮಾತೃಶಾಪ ಪಿತೃಶಾಪ ಸ್ತ್ರೀಶಾಪ ನಿವಾರಣ ಪೂರ್ವಕೇನ ಅನ್ಯ ನಕ್ಷತ್ರ ಜನ್ಮರಾಶಿ ನಾಮನಕ್ಷತ್ರ ನಾಮರಾಶಿ ಜನ್ಮ ಲಗ್ನ ಷಷ್ಠ ಅಷ್ಟಮ ದ್ವಾದಶ ಸ್ಥಿತ ಗ್ರಹಬಾಧಿತ ದುರ್ದೋಷ ನಿವಾರಣ ಪೂರ್ವ.
ಇದು ನಮ್ಮ ಅಜ್ಜಿ ಮನೆ. ನಾನು ಯಾವಾಗಲೂ ಕಾಡಗೆಲ್ಲಿ ಬಂದು ಮಾಡ್ತಾ ಇರ್ತೀವಲ್ವ ವಿಡಿಯೋನ, ಅದೇ ಮನೆ. ಇವತ್ತು ನಮ್ಮ ಮನೆ ಹೊಸ ಮನೆನ ಓಪನ್ ಮಾಡ್ತಾ ಇದ್ದೀವಿ. ನಮ್ಮದು ಅಲ್ಲಿ ಹಸುಗಳಿಗೆ, ಮೇಕೆಗಳಿಗೆ, ಕೋಳಿ ಮರಿಗೆ ಎಲ್ಲ ನಾವು ಇಟ್ಕೊಂಡಿದ್ವಿ. ಅಲ್ಲೇ ನಾವು ವಾಸವಾಗಿದ್ವಿ, ಎರಡರಿಂದ ಮೂರು ವರ್ಷ ವಾಸವಾಗಿದ್ವಿ. ಇವಾಗ ಹೊಸ ಮನೆ ಕಟ್ಟಿದೀವಿ. ಯಾವ ತರ ಇದೆ ಅಂತ ನಾನು ಬನ್ನಿ. ಇಲ್ಲ ನೋಡಿ, ಇವತ್ತು ನಮ್ಮನೆ ಹೊಸ ಮನೆ ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ಸೊ ಹೊಸ ಮನೆ ಇನಾಗ್ರೇಷನ್ ಮಾಡ್ತಾ ಇರೋದ್ರಿಂದ ಎಲ್ಲ ನಾವು ಎಲ್ಲಾರು ರಿಲೇಟಿವ್ ಎಲ್ಲ ಬಂದಿದ್ದಾರೆ. ಆ ಇವತ್ತು ಪೂಜೆ ಕೂಡ ಮಾಡ್ತಾ ಇದ್ದೀವಿ. ತುಂಬಾ ಜನ ಇದ್ದಾರೆ ಗೊತ್ತಾ. ಇವರು ನಮ್ಮನೆ ಪಕ್ಕದವರು. ಹಾಯ್ ಆಂಟಿ. ಇವರು ಕೂಡ ನಮ್ಮನೆ ಪಕ್ಕದವರು.
ತಸ್ಮೈ ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಾಗರ್ತಾ ಸಂಪೃಕ್ತೌ ವಾಗರ್ತಾ ಪ್ರತಿಪತ್ತಯೇ ಜಗತೋ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ಪೂಜಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ.
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ.
ಓಂ ಮಾತೃಭ್ಯೋ ನಮಃ.
ಪಿತೃಭ್ಯೋ ನಮಃ.
ಓಂ ಆಚಾರ್ಯಭ್ಯೋ ನಮಃ.
ನಮಃ. ಓಂ ಇಷ್ಟದೇವತಾಭ್ಯೋ
ಓಂ ಕುಲದೇವತಾಭ್ಯೋ ನಮಃ. ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ಪರಕ್ಷತಾಂ ಕುರ್ವೇ ಘಂಟಾನಾಂ ತತ್ರ ದೇವತಾದಾನಲಾಂಛನಂ ವಿದೇಶೇ ಘಂಟಾನಾದಂ ಕೃತ್ವಾ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ತೇ ಗೃಹಂ ಲಕ್ಷ್ಮೀಪದೇ ತೇ ಗೃಹಂ ಸರಸ್ವತಿ ಪದೇ ತೇ ಗೃಹಂ.
ಕುರ್ವೇ
ಸುಲಗ್ನ ಸಾವಧಾನ ಸುಮುಹೂರ್ತೋ ಸಾವಧಾನ ಶ್ರೀ ಪಾರ್ವತಿ ಪರಮೇಶ್ವರ ಧ್ಯಾನ ಸಾವಧಾನ. ಸುಮುಹೂರ್ತೋತ್ಸವ ಸುಪ್ರತಿಷ್ಠಿತಮಸ್ತು.
ಓಂ ಶಿವ ಶಿವ ಶಂಭೋ ರಾಜ್ಞಾಯ ಪೌರ್ವರ್ತಮಾನಸ್ಯ ಆದ್ಯ ಬ್ರಹ್ಮಣ ವಿಧಿಯವರಾದೆ ಶ್ವೇತಾವರವರ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಾದೇಶೆ ಕರ್ನಾಟಕ ದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲಿವಾಹನ ಶಕೆ ವರ್ಷ ವರ್ಷ मध्ये
ಓಂ ಶಿವ ಶಿವ ಶಂಭೋರಾಜ್ಞಾಯ ಪ್ರವರ್ತಮಾನಸ್ಯ ಆದ್ಯಬ್ರಹ್ಮಣ ದ್ವಿತೀಯಪರಾರ್ಧೆ ಶ್ವೇತವರಃ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಾದೇಶೆ ಕರ್ನಾಟಕದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲಿವಾಹನಶಕ ಪ್ರಭವಾದಿ ಷಷ್ಠಿ ಸಂವತ್ಸರಾಣ ಮಧ್ಯೆ ಶುಭಯೋಗೆ ಶುಭಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯ ಅಸ್ಯಾಂ ಶುಭಕೃತಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ಶುಭಗೋತ್ರೋದ್ಭವಸ್ಯ ಜನ್ಮಾನ ಯಜಮಾನಸ್ಯ ರಾಜೋ ನಾಮ್ಯಸ್ಯ ಗಮಕಾಂತಾಯ ಕೆಂಪಮ್ಮ ನಮ್ಯ ಪತ್ರೇಪುತ್ರಮುಖಸ್ಯ ಚಂಚಲ ನಮ್ಯಾಃ ತರುಣ್ ಗೌಡ ನಾಮ್ಯಸ್ಯ ನಿಮ್ಮ ತಾಯಿ ಮಂಚಮ್ಮ ನಮ್ಯಾಃ ಸಹ ಕುಟುಂಬಾನಂ ಕ್ಷೇಮ ಧೈರ್ಯ ವಿಜಯ ವೀರ್ಯ ಅಭಯ ಆಯು ಆರೋಗ್ಯಾದಿ ಸಕಲ ಐಶ್ವರ್ಯ ಸಿದ್ಧ್ಯರ್ಥಂಚ ನವನಜೀವಿತ ತಾಪತ್ರನಿರ್ಮಾಣಪೂರ್ವಕ ಆಗಾಮಿ ಸಂಚಿತ ಸುಚಿತ ದುಷ್ಟ ದುಷ್ಟ ನಿರ್ಮಾಣಪೂರ್ವಕ ಆದಿಭೌತಿಕ ಆದಿದೈವಿಕ ಆಧ್ಯಾತ್ಮಿಕ ದೇವತಾ ತಾಪತ್ರನಿರ್ಮಾಣಪೂರ್ವಕ ಯಥಾಶಕ್ತಿ ಅಗ್ನಿ ಪ್ರತಿಷ್ಠಾಪನ ಹೋಮಾಖ್ಯ ಕರಶ್ಚ ಯತೆ ಸಂಕಲ್ಪ್ಯ.
ಗೋತ್ರೋಭವಸ್ಯ ಶಿವಗೋತ್ರೋಭವಸ್ಯ ಅಸ್ಯ ಯಜಮಾನಸ್ಯ ಬಾಗಿಲು ಒಳಗಡೆ ಬನ್ನಿ, ಬಾಗಿಲು ಯಾರು ಇಟ್ಕೋಬಾರ್ದು, ಒಳಗಡೆ ಬನ್ನಿ. ಇತಿ ಸಂಕಲ್ಪ್ಯ. ಕೈ ಮುಕ್ಕೊಳ್ಳಿ, ಮನಸ್ಸು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಜ್ಞೇಶ್ವರ, ನಾವು ಇವತ್ತೇನೇ ಒಂದು ಕಾರ್ಯ ಮಾಡ್ಬೇಕಾದ್ರೆ ಅಗ್ನಿ ದೇವನಿಂದನೇ ಸ್ವಾಹಾಕಾರನ ಕೊಡ್ಬೇಕು. ನಾವು ಇಷ್ಟು ಕಳಸ ಪೂಜೆ ಇವೆಲ್ಲ ಮಾಡಿದೀವಲ್ವಾ, ಇವಕ್ಕೆಲ್ಲ ತಗೊಂಡೋಗಿ ಈ ದಿನ ಈ ನಿಮ್ಮ ಮನೇಲಿ ಈ ತರ ಗುರುಪ್ರವೇಶ ಮಾಡ್ತಾವನೆ ಅಂತ ತಿಳಿಸುವನು ಭಗವಂತನಿಗೆ ಅಗ್ನಿದೇವ.
ದೇವಾಃ ತಾನಿ ಕರ್ಮಾಣಿ ಸರ್ವಾಣಿ ಯತ್ರ ಭೂರ್ವೇ ಸಾಧ್ಯಾಸಂತಿ ದೇವಾಃ ಆತ್ಮನ್ಬಿಂಬ್ಯೋ ಭೋಃ ಭುವಃ ಓಂ ಸ್ವಾಹ ಓಂ ಭೂರ್ಭುವಃ ಯಜ್ಞಮಂಡಪದೇವತಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಯಜ್ಞಮಂಡಪದೇವತಾಭ್ಯೋ ನಮಃ. ಸಕಲ ಷೋಡೋಪಚಾರ ಪೂಜಾಂ ಸಮರ್ಪಯಾಮಿ. ಅಗ್ನಿಂ ದೂತಂ ವೃಣೀಮಹೇ ಓತಾರಂ ಪ್ರವೇಶಮಸ್ಯ ಯಜ್ಞಸ್ಯ ಆತ್ಮನ್ಬಿಂಬ್ಯೋ ಭೋಃ
ಯಜ್ಞೇಶ್ವರ ದೇವತಮಾವಾಯಾಮಿ, ಯಜ್ಞೇಶ್ವರ ದೇವತಮಾವಾಯಾಮಿ, ಯಜ್ಞೇಶ್ವರ ದೇವತಮಾವಾಯಾಮಿ, ಯಜ್ಞೇಶ್ವರ ದೇವತಮಾವಾಯಾಮಿ, ಸ್ಥಾಪಯಾಮಿ, ಪೂಜಯಾಮಿ.
ಓಂ ಭುವಃ ಓಂ ಸ್ವಾಹ ಓಂ ಭೂರ್ಭುವಃ ಸ್ವಾಹ ಪೂಜಯಾಮಿ.
ಅಥ ದಿಕ್ಪಾಲಕ ದೇವತಾಭ್ಯೋ ನಮಃ.
ಓಂ ಇಂದ್ರಾಯ ನಮಃ, ಓಂ ಅಗ್ನೇ ನಮಃ, ಓಂ ಯಮಾಯ ನಮಃ, ಓಂ ನೈಋತ್ಯಾಯ ನಮಃ, ಓಂ ವರುಣಾಯ ನಮಃ, ಓಂ ವಾಯುವ್ಯಾಯ ನಮಃ, ಓಂ ಕುಬೇರಾಯ ನಮಃ, ಓಂ ಈಶಾನ್ಯಾಯ ನಮಃ.
ಓಂ ಅಗ್ನೇ ನಮಃ, ಓಂ ಯಮಾಯ ನಮಃ, ಓಂ ನೈಋತ್ಯಾಯ ನಮಃ, ವರುಣಾಯ ನಮಃ, ವಾಯುವ್ಯಾಯ ನಮಃ, ಕುಬೇರಾಯ ನಮಃ,
ಮಧ್ಯೆ
ಯಜ್ಞಪುರುಷಾಯ ನಮಃ.
ಓಂ ಚತ್ವಾರಿ ಶೃಂಗಾ ತ್ರಯೋ ಅಸ್ಯ ಪಾದೆ ದ್ವೇ ಶೀರ್ಷೆ ಸಪ್ತ ಅಸ್ತಾಸೋ ಅಸ್ಯ ತ್ರಿಖಾ ಭಕ್ತೋ ವೃಷಭೋ ರೋರಾವಿತಿ ಮಹಾದೇವೋ ಮತ್ಯಾಗಂ ಅವಿಶೇಷ ಅಗ್ನಿಂ ಧ್ಯಾಯಾಮಿ.
ಪಂಚಪತ್ರ ಪಂಚಪತ್ರ ಪಂಚಪತ್ರ.
ಏಷ ಹಿ ದೇವಃ ಪ್ರತೀಶೋ ನೋ ಸರ್ವಃ ಪೂರ್ವೋ ಹಿ ಜಾತಾತ್ಸ ಗೋಗರ್ಭೆ ಅಂತಃ ಸವಿಜಾಯಮಾನಃ ಜನಿಷ್ಯಮಾಣ ಪ್ರತ್ಯುಕ್ಮಾಕ ಆತ್ಮೇ ತಿಷ್ಟತೋ ಮುಖಾಃ ಅಗ್ನೇಃ ಪುರತೋ ಅಕ್ಷತೋದಕಂ ನಿನೇಯ. ಯಥಾಶಕ್ತಿ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಅತ ಕರ್ಪೂರಮಂಗಳ ನೀರಾಜನಂ ಕೃತ್ವಾ
ಬೆಳಿಗ್ಗೆ
ಓಂ ಹಿರಣ್ಯಪಾತ್ರಮದೋಃ ಪೂರ್ಣಂ ದದಾತೆ ಮದಭ್ಯೋ ಸಾರತೆ ಏಕದಾ ಬ್ರಹ್ಮಣೋಪಹರತೆ ಏಕದೈವ ಯಜಮಾನಾಯ ತೇಜೋ ದದಾತಿ.
ಕರ್ಪೂರ ಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಂತರೇ
ಆಚಮನೀಯಂ ಸಮರ್ಪಯಾಮಿ.
ಮಧ್ಯೆ ಮಧ್ಯೆ ಸ್ವಾದೋದಕಂ ಸಮರ್ಪಯಾಮಿ. ಆತ್ಮ ಶಿರಸ ನಮಸ್ಕಾರ.
ನಮಸ್ಕಾರಾನ್ ಕರೋಮಿ.
ರಕ್ಷ ರಕ್ಷ.
ಇವಾಗ ನಾವು ಇನಾಗ್ರೇಷನ್ ಮಾಡ್ತಾ ಇದ್ವಲ್ಲ, ಅಲ್ಲಿ ಕರೆಂಟ್ ಹೋಗ್ಬಿಟ್ಟಿದೆ. ಕತ್ಲೆಲೂ ಕೂಡ ಇದು ಇದು ಏನು ಏನು ಕಾಡೊಳಗಡೆ ಇರೋ ಲೈಫ್ ಎಷ್ಟು ಚೆನ್ನಾಗಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಕತ್ಲೆ, ಎಲ್ಲರೂ ಒಬ್ಬೊಬ್ರು ಟಾರ್ಚ್ ಇಟ್ಕೊಂಡಿದ್ದಾರೆ, ಊಟ ಮಾಡ್ತಾ ಇದ್ದಾರೆ. ಸೊ ನಾನು ನೋಡ್ತೀನಿ ಈಗ ಏನ್ ಊಟ ಮಾಡ್ತಾ ಇದ್ದಾರೆ ಅಂತ. ನೋಡಿ, ಕತ್ಲೆಲಿ ಯಾರ ಮುಖನೂ ಕಾಣಿಸಲ್ಲ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಇವಾಗ ಬೆಟ್ಟದ ನೋಡಿ, ರಾತ್ರಿಯಲ್ಲಿ ಬೆಳದಿಂಗಳ ಊಟ ಅಂತ ಹೇಳ್ತಾರಲ್ಲ, ಇದನ್ನೇ ಬೆಳದಿಂಗಳ ಊಟ ಅಂತ ಹೇಳೋದು. ಸೊ ನೀವೇನಾದ್ರೂ ಬೆಳದಿಂಗಳ ಊಟ ಮಾಡ್ಬೇಕು ಅಂದ್ರೆ ಬನ್ನಿ ನಮ್ಮ ಮನೆಗೆ, ರಾತ್ರಿಲಿ ಇಲ್ಲಿ ಊಟ ಮಾಡೋಣ. ಇಲ್ಲಿ ಅಲ್ಲಿ ಇದೆ ಬಾಣ್ತಮ್ಮನ್ ಬೆಟ್ಟ ನೋಡಿ, ಅದು ಮೂಗುತಿ ಬೆಟ್ಟ ಹೆಂಗ್ ಕಾಣಿಸ್ತಾ ಇದೆ, ಚೆನ್ನಾಗ್ ಕಾಣಿಸ್ತಾ ಇದೆ ಅಲ್ಲ, ಶೇಪ್ ಶೇಪ್ ಆಗಿ. ನೋಡಿ ಇಲ್ಲೇ ಇಲ್ಲೆಲ್ಲ ಬಂದಿದೆ. ಮಳೆ ಬರ್ತಾ ಇರೋ ಕಾರಣದಿಂದ ಚಂದ್ರ ಒಳಗಡೆ ಬಚ್ಚಿಕೋಬಿಟ್ಟಿದ್ದಾನೆ. ಆ ಒಂದ್ ಸ್ವಲ್ಪ ಸ್ವಲ್ಪ ಇದ್ದಾನೆ. ಏನ ಇವಳೆ ಹಂಗೆ ಹಂಗೆ ಹೇಳಿದ್, ಇವಳೆ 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 ನೋಡ್ಕೊಳ್ಳಿ ಹಂಗೆ.
ನೀರಾಜನಂ ದರ್ಶಯಾಮಿ. ಹಿರಣ್ಯಪಾತ್ರಮದೋಃ ಪೂರ್ಣಂ ದದಾತೆ ಮದಭ್ಯೋ ಸಾರತೆ ಏಕದಾ ಬ್ರಹ್ಮಣೋಪಹರತೆ ಏಕದೈವ ಯಜಮಾನಾಯ ತೇಜೋ ದದಾತಿ. ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತ ಕಥೆಯು ಮೂರನೇ ಅಧ್ಯಾಯ ಪ್ರಾರಂಭ. ಮಹಾವಿಷ್ಣುವು ನಾಥರನ್ನು ಕುರಿತು ಪುನಃ ಶ್ರೀ ಸತ್ಯನಾರಾಯಣ ವ್ರತ ಮಹಾತ್ಮೆಯನ್ನು ಹೇಳುತ್ತೇನೆ, ಕೇಳುತ್ತವನಾಗು. ಪೂರ್ವದಲ್ಲಿ ಉಲ್ಕಾಮುಖನೆಂಬ ರಾಜನಿದ್ದನು. ರಾಜನಿಗೆ ಸಂತಾನವಿರಲಿಲ್ಲ. ಆತನು ಪ್ರತಿ ದಿವಸ ದೇವಾಲಯಕ್ಕೆ ಹೋಗಿ ದೇವತಾರಾಧನೆಯನ್ನು ಮಾಡಿ ಬ್ರಾಹ್ಮಣರಿಗೆ ದ್ರವ್ಯವನ್ನು ದಾನ ಮಾಡಿ ಸಂತೋಷಪಡಿಸುತ್ತಿದ್ದನು. ಒಂದು ಸಮಯದಲ್ಲಿ ರಾಜನು ಆತ ಆತನ ಪತ್ನಿ ಭದ್ರಶೀಲಿಯು ನದಿ ತೀರದಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದರು. ಆ ಸಮಯದಲ್ಲಿ ಅಲ್ಲಿಗೆ ಒಬ್ಬ ವರ್ತಕನು ವ್ಯಾಪಾರಕ್ಕೋಸ್ಕರ ಹಡಗಿನಲ್ಲಿ ಆಭರಣಗಳನ್ನು ತುಂಬಿಕೊಂಡು ಸಮುದ್ರ ಮಾರ್ಗವಾಗಿ ಬಂದನು. ಹಡಗನ್ನು ದಡದಲ್ಲಿ ಬಿಟ್ಟು ರಾಜನ ದರ್ಶನಕ್ಕಾಗಿ ಬಂದವನು ವ್ರತವನ್ನು ಮಾಡುತ್ತಿರುವ ರಾಜನನ್ನು ಕಂಡು ವಿನಯದಿಂದ ಕೈ ಮುಗಿದು, ರಾಜನೇ, ಶ್ರದ್ಧಾಭಕ್ತಿಯಿಂದ ನೀವು ಮಾಡುತ್ತಿರುವ ವ್ರತ ಯಾವುದು? ಆ ವಿಷಯವನ್ನು ದಯೆಯಿಂದ ನನಗೆ ಹೇಳಬೇಕೆನ್ನಲು ಆಗ ರಾಜನು ವ್ಯಾಪಾರಿಯನ್ನು ಕುರಿತು, ನನಗೆ ಸಂತಾನವಿಲ್ಲದ ಕಾರಣ ಬಂಧುಗಳಿಂದೊಡಗೂಡಿ ಸಕಲ ಇಷ್ಟಾರ್ಥಗಳನ್ನು ಕೊಡುವ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡುತ್ತಿದ್ದೇನೆ. ಎಲೆ ರಾಜನೇ, ನನಗೂ ಸಂತಾನವಿಲ್ಲದ ಕಾರಣ ಈ ವ್ರತ ಪ್ರಭಾವದಿಂದ ಸಂತಾನ ಉಂಟಾದರೆ ಆಗ ಈ ವ್ರತವನ್ನು ಮಾಡುತ್ತೇನೆ ಎಂದು ಆ ರಾಜನಿಂದ ವ್ರತನ ವ್ರತದ ವಿಧಾನವನ್ನೆಲ್ಲ ತಿಳಿದುಕೊಂಡು ವ್ಯಾಪಾರದಿಂದ ಹಿಂತಿರುಗಿ ಬಹು ಸಂತೋಷದಿಂದ ಮನೆಯನ್ನು ಸೇರುತ್ತಾನೆ. ಸಂತಾನ ಪ್ರದವಾದ ಶ್ರೀ ಸತ್ಯನಾರಾಯಣ ವ್ರತದ ಮಹಾತ್ಮೆ ಎಲ್ಲವನ್ನೂ ತನ್ನ ಹೆಂಡತಿಯಾದ ಲೀಲಾವತಿಗೆ ಹೇಳಿ, ನಮಗೆ ಸಂತಾನ ಪ್ರಾಪ್ತಿಯಾದರೆ ಆಗ ಸತ್ಯನಾರಾಯಣ ವ್ರತವನ್ನು ಮಾಡೋಣ ಎಂದು ಹೇಳುತ್ತಾನೆ. ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪ್ರಭಾವದಿಂದ ಲೀಲಾವತಿಯ ಆ ದಿನದಿಂದಲೇ ಗರ್ಭವನ್ನು ಧರಿಸಿ ಹತ್ತನೇ ತಿಂಗಳಲ್ಲಿ ಒಂದು ಹೆಣ್ಣು ಮಗುವನ್ನು ಪಡೆಯುತ್ತಾಳೆ. ಆ ಕನ್ಯಾಮಣಿ ದಿನದಿನಕ್ಕೂ ವೃದ್ಧಿಯನ್ನು ಪಡೆಯುತ್ತಾ ಕಲಾವತಿ ಎಂಬ ನಾಮಕರಣ ಮಾಡಲ್ಪಟ್ಟಳು. ಆಗ ಲೀಲಾವತಿ ತನ್ನ ಪತಿಯನ್ನು ಕುರಿತು ಪೂರ್ವದಲ್ಲಿ ಸಂಕಲ್ಪಿಸಿದ್ದ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡೋಣ ಎಂದು ಹೇಳಿದಾಗ ವರ್ತಕನು ಮಗಳ ಮದುವೆಯ ಸಮಯದಲ್ಲಿ ಮಾಡೋಣ ಎಂದು ಹೆಂಡತಿಯನ್ನು ಸಮಾಧಾನಪಡಿಸಿ ವ್ಯಾಪಾರಕ್ಕಾಗಿ ಹೊರಟು ಹೋಗುತ್ತಾನೆ. ಮತ್ತೆ ಅನೇಕ ವರ್ಷಗಳು ವ್ಯಾಪಾರವನ್ನು ಮಾಡಿ ಬರುವಷ್ಟರಲ್ಲಿಯೇ ಕಲಾವತಿಯು ಮದುವೆಯ ವಯಸ್ಸಿಗೆ ಬಂದಿರುತ್ತಾಳೆ. ಮಗಳನ್ನು ನೋಡಿದ ವ್ಯಾಪಾರಿಯು ತನ್ನ ನೆಂಟರನ್ನೇ ಆಲೋಚಿಸಿ ಅವರ ಧರ್ಮ ಪದ್ಧತಿಯಂತೆ ಮಗಳ ವಿವಾಹಕ್ಕಾಗಿ ವರನ್ನು ಹುಡುಕಿಕೊಂಡು ಬರುವಂತೆ ಸೇವಕರನ್ನು ಕಳಿಸಿದನು. ಸೇವಕರು ಕಾಂಚನವೆಂಬ ಪಟ್ಟಣದಿಂದ ಒಬ್ಬ ವರ್ತಕನ ಕುಮಾರನನ್ನು ಕರೆತಂದರು. ಗುಣಾಢ್ಯನಾಗಿಯೂ ಸುಂದರನಾಗಿಯೂ ಬಾಲನಾಗಿಯೂ ಇರುವ ಆ ವರನನ್ನು ನೋಡಿ ಆನಂದ ಭರಿತನಾಗಿ ವರನಿಗೆ ತಮ್ಮ ಮಗಳನ್ನು ಧಾರೆ ಎರೆದುಕೊಟ್ಟನು. ಧನ ಮದದಿಂದ ಕೂಡಿದ ವರ್ತಕನು ವಿವಾಹಕಾಲದಲ್ಲೂ ವ್ರತವನ್ನು ಮಾಡಲಿಲ್ಲ. ಇದರಿಂದ ಸ್ವಾಮಿಗೆ ಅವನಲ್ಲಿ ಕೋಪ ಉಂಟಾಯಿತು. ಆ ಬಳಿಕ ವ್ಯಾಪಾರದಲ್ಲಿ ಬುದ್ಧಿಶಾಲಿಯಾದ ಆ ವರ್ತಕನು ಅಳಿಯನೊಂದೊಡಗೂಡಿ ವ್ಯಾಪಾರಕ್ಕಾಗಿ ಹೊರಟು ರತ್ನಸಾರವೆಂಬ ಪಟ್ಟಣದ ಬಳಿ ಶ್ರೀಮಂತನಾದ ಅಳಿಯನೊಡನೆ ವ್ಯಾಪಾರ ಮಾಡುತ್ತಿದ್ದನು. ಒಂದು ದಿನ ಆ ಪಟ್ಟಣದ ಒಡೆಯನಾದ ಚಂದ್ರಕೇತುವೆಂಬ ರಾಜೇಂದ್ರನ ಅರಮನೆಯನ್ನು ಕುರಿತು ಇವರಿಬ್ಬರು ಹೋಗುತ್ತಿರಲು ಆ ಕಾಲದಲ್ಲಿ ಮಾಡಿದ ಸಂಕಲ್ಪವನ್ನು ಮರೆತ ಆ ವರ್ತಕನನ್ನು ನೋಡಿ ಸತ್ಯನಾರಾಯಣ ಸ್ವಾಮಿಯು, ಎಲೆಯ ವರ್ತಕನೇ, ನಿನಗೆ ಸಹಿಸಲ ಅಶಕ್ಯವಾದ ಬಹುದುಃಖ ಶೋಕಾದಿಗಳು ಉಂಟಾಗಲಿ ಎಂದು ಶಾಪವನ್ನಿಟ್ಟನು. ಆ ಶಾಪದ ಪ್ರಭಾವದಿಂದ ಆ ರಾಜ್ಯದ ರಾಜನ ಅರಮನೆಯಲ್ಲಿ ಕಳ್ಳರು ನುಗ್ಗಿ ರಾಜದ್ರವ್ಯವನ್ನು ಕದ್ದು ವರ್ತಕರಿರುವ ಪ್ರದೇಶದಲ್ಲಿ ರಾಜದ್ರವ್ಯವನ್ನು ಇಟ್ಟು ಕಣ್ಣಿಗೆ ಕಾಣದೆ ಓಡಿ ಹೋಗುತ್ತಾರೆ. ಆಗ ರಾಜಸೇವಕರು ಕಳ್ಳರನ್ನು ಹುಡುಕುತ್ತಾ ಬಂದು ಈ ವರ್ತಕರ ಬಳಿ ರಾಜಧನ ಇರುವುದನ್ನು ಕಂಡು ಇವರೇ ಕಳ್ಳರೆಂದು ಅವರೀರ್ವರನ್ನು ಹಗ್ಗಗಳಿಂದ ಕಟ್ಟಿ ರಾಜನ ಸಮೀಪಕ್ಕೆ ಕರೆತಂದರು. ವರ್ತಕರಿಬ್ಬರ ವಿಚಾರಣೆ ಇಲ್ಲದೇನೆ ಕಾರಾಗೃಹದಲ್ಲಿ ಇರಿಸಲ್ಪಟ್ಟಿತು. ಇದಲ್ಲದೆ ಸ್ವಾಮಿಯ ಶಾಪದಿಂದ ವರ್ತಕರ ಮನೆಯಲ್ಲಿದ್ದ ದ್ರವ್ಯವೆಲ್ಲವೂ ಕಳ್ಳರಿಂದ ಅಪಹರಿಸಲ್ಪಟ್ಟಿತ್ತು. ವರ್ತಕರ ಭಾರ್ಯೆಯರು ಹಸಿವು ಬಾಯಾರಿಕೆಗಳಿಂದ ಆಹಾರಕ್ಕಾಗಿ ಮನೆ ಮನೆಗಳಲ್ಲಿ ಭಿಕ್ಷೆ ಬೇಡುತ್ತಿದ್ದರು. ಒಂದು ದಿನ ಕಲಾವತಿಯು ಹಸಿವಿನ ಬಾಧೆಯಿಂದ ಒಬ್ಬ ಬ್ರಾಹ್ಮಣನ ಮನೆಗೆ ಭಿಕ್ಷೆಗೆ ಹೋದಳು.
ಅಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡುತ್ತಿದ್ದರು. ಪೂಜೆಯಾಗುವವರೆಗೂ ಅಲ್ಲಿಯೇ ಇದ್ದು ಸ್ವಾಮಿಯನ್ನು ಹರಿಸಿಕೊಂಡು ಪ್ರಸಾದವನ್ನು ಭಕ್ಷಿಸಿ ತಾಯಿಗೂ ಪ್ರಸಾದವನ್ನು ತೆಗೆದುಕೊಂಡು ತಡವಾಗಿ ತನ್ನ ಮನೆಗೆ ಬಂದಳು. ತಾಯಿಯು ಕಲಾವತಿಯನ್ನು ಕಂಡು, ಮಗಳೇ, ಏತಕ್ಕಾಗಿ ಇಷ್ಟು ತಡ ಎಂದು ಕೇಳಲು ಕಲಾವತಿಯು ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದರು, ವ್ರತ ಮುಗಿಯುವವರೆಗೂ ಅಲ್ಲಿಯೇ ಇದ್ದು ಪ್ರಸಾದವನ್ನು ತಂದೆನೋ ಎಂದು ಹೇಳಿದ ಮಗಳ ಮಾತನ್ನು ಕೇಳಿ ವ್ರತವನ್ನು ಮಾಡಲು ತಾನು ಯತ್ನಿಸಿ ಬಂಧುಗಳೊಂದೊಡಗೂಡಿ ಸತ್ಯನಾರಾಯಣ ವ್ರತವನ್ನು ಮಾಡಿದರು. ಎಲೈ ಸ್ವಾಮಿಯೇ, ನನ್ನ ಪತಿಯ ಅಪರಾಧವನ್ನು ಕ್ಷಮಿಸು, ಅವರು ಮತ್ತು ಅವಳಿಯ ಅಳಿಯನ ಕ್ಷೇಮವಾಗಿ ಹಿಂತಿರುಗಿ ಬರುವಂತೆ ಅನುಗ್ರಹಿಸಬೇಕೆಂದು ಬೇಡಿಕೊಂಡದು. ಸಂತುಷ್ಟನಾದ ಸತ್ಯನಾರಾಯಣ ಸ್ವಾಮಿಯು ಚಂದ್ರಕೇತುವೆಂಬ ರಾಜನಿಗೆ ಕನಸಲ್ಲಿ ಕಾಣಿಸಿಕೊಂಡು, ಎಲೈ ರಾಜನೇ, ನೀನು ಬಂಧನದಲ್ಲಿಟ್ಟಿರುವ ವರ್ತಕರು ಅವರ ದ್ರವ್ಯದೊಡನೆ ಬೀಳಲ್ಪಡಲಿ, ಇಲ್ಲದಿದ್ದರೆ ರಾಜ್ಯ ಧನ ಪುತ್ರ ಸಮೇತನಾದ ನಿನ್ನನ್ನು ನಾಶ ಮಾಡುತ್ತೇನೆಂದು ಹೇಳುತ್ತಾ ಹೇಳಿದ ತಕ್ಷಣವೇ ಅಂತರ್ಧಾನವನ್ನು ಹೊಂದಿದನು. ಆ ಮಾರನೇ ದಿವಸ ರಾಜರು ಬಂಧಿಸುವ ವರ್ತಕರನ್ನು ಬಿಡುಗಡೆ ಮಾಡಿ ಅವರ ದ್ರವ್ಯಕ್ಕೆ ಎರಡರಷ್ಟು ದ್ರವ್ಯವನ್ನು ಕೊಟ್ಟು ಸಂತೋಷದೊಡನೆ ನಿಮ್ಮ ಸ್ಥಳಕ್ಕೆ ಹೋಗಿ ಬನ್ನಿ ಎನ್ನಲು ವರ್ತಕರು ರಾಜನಿಗೆ ನಮಸ್ಕಾರವನ್ನು ಮಾಡಿ ಸ್ವಗ್ರಾಮವನ್ನು ಕುರಿತು ತೆರಳಿದರೆಂದು ಮಹಾವಿಷ್ಣುವು ನಾರದರಿಗೆ ಹೇಳುತ್ತಾರೆ ಎಂಬಲ್ಲಿಗೆ ವ್ರತಾಕಥೆಯು ಮೂರನೇ ಅಧ್ಯಾಯ ಮುಗಿಯಿತು.
ಎಲ್ಲಿ ಕಡೆ ಇದು ಮಾಡ್ತೀಯ ಅಲ್ಲಿ. ಎಲ್ಲಾರ ನಾವು ನೆಲೆ. ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆ.
ದ್ರವಿಣೋದಾ ದ್ರವಿಣಾತತ್ತರಸ್ಯ ದ್ರವಿಣೋದಾತ್ತರಸ್ಯ ಪ್ರಯಂ ಸತ ದ್ರವಿಣೋದಾ ವೀರವತವಿಚಂ ದ್ರವಿಣೋದಾ ಧಾರಾಃ ತತ ದೀರ್ಘಮಾಯುಃ ಶತಮಾನಂ ಭವತಿ ಶತಾಯುಃ ಪುರುಷೇಹಂದ್ರಿಯ ಶತಾಯುಷ್ಯೇಭೇಂದ್ರಿಯೇ ಪ್ರತತುಷ್ಟತೆ ದಂಪತ್ಯೋ ದೀರ್ಘಮಾಯು ಕುಲದೇವತಾಷ್ಟದೇವತಾನುಗ್ರಹ ಸದಾ ಕಾಲ ಪ್ರಾಪ್ತರತ್ತೋ ಸಿದ್ಧಿರತ್ತೋ ಸನ್ಮಂಗಳಾನಿ ಭವಂತೋ ಬ್ರುವಂತೋ.
ಒಳ್ಳೇದಾಗಲಿ. ಆ ಪ್ರಸಾದ ತಿನ್ಬಿಡಿ. ಹಾ ಅಣ್ಣ, ಚೊಂಬು, ಪಂಚಪಾತ್ರ ಉದ್ಧರಣೆ, ಗಂಟೆ, ಮಂಗಳ.